Hello, welcome back to South Indian Kitchen. ಇವತ್ತು ಒಂದು ಟೊಮೆಟೊ ಮಸಾಲ ಸಾಂಬಾರು ಹೇಗೆ ಮಾಡೋದು ಇಡ್ಲಿ ದೋಸೆಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಸ್ಟವ್ ಆನ್ ಮಾಡ್ಕೋಬೇಕು. ಪ್ಯಾನ್ ಬಿಸಿ ಆದ ತಕ್ಷಣ ಆಯಿಲ್ ಹಾಕೋಬೇಕು. ನಾನಿಲ್ಲಿ ಆಯಿಲ್ ಒಂದು 5 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ನಾನು ಆಯಿಲ್ ಹೇಳಿದ್ದೀನಿ 5 ಟೇಬಲ್ ಸ್ಪೂನ್ ಅಂತ. ಈಗ ಆಲ್ರೆಡಿ ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಏನೇನು ಬೇಕಾಗುತ್ತೆ ಅಂತ ನೋಡ್ಕೊಬರೋಣ ಒಂದೊಂದಾಗಿ. ಅರ್ಧ ಕಪ್ಪು ತೆಂಗಿನಕಾಯಿ, ಆಮೇಲೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ, ಒಂದು 10 ಗ್ರಾಮ್ ಆಗೋಷ್ಟು ಪುಟಾಣಿ, 5ರಿಂದ 6 ಲವಂಗ, ಚಕ್ಕೆ 2 ಪೀಸು ಇಷ್ಟಿಷ್ಟುದ್ದದು, ಒಂದು ನೋಡಿ ಒಂದೊಂದು ಇಂಚಿದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1-1.5 ಟೇಬಲ್ ಸ್ಪೂನು, ಖಾರದ ಪುಡಿ ನಮಗೆ ಎಷ್ಟು ಬೇಕು ಅಷ್ಟು ನೋಡ್ಕೊಂಡು ಹಾಕೊಳ್ಳಿ. ಜಾಸ್ತಿ ಏನು ಸ್ಪೈಸಿ ಬರಲ್ಲ ಈ ಸಾಂಬಾರು. ನಾನು ಇವಾಗ 2 ಟೇಬಲ್ ಸ್ಪೂನ್ ತೊಗೊಂಡಿದ್ದೀನಿ. ಧನಿಯಾ ಬಂದು 1 ಟೇಬಲ್ ಸ್ಪೂನು, 5 ಟೊಮೆಟೊ ತೊಗೊಂಡಿದ್ದೀನಿ, 1 ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲಿಗೆ ಬಾಣಲೆ ಬಿಸಿಯಾಗಿದೆ, ಆಯಿಲ್ ಕಾದಿದೆ. ಇವಾಗ ನಾನು ಟೊಮೆಟೊ ಹಾಕ್ತಾಯಿದ್ದೀನಿ. ನೋಡಿ, ಟೊಮೆಟೊನ ಈ ಥರ ಕಟ್ ಮಾಡ್ಕೋಬೇಕು. ಒಂದನ್ನು ಎರಡೇ ಕಟ್ ಮಾಡಿಕೊಂಡು ಫಸ್ಟು ಉಲ್ಟಾ ಹಾಕೊಂಡು ಬೇಯಿಸ್ಕೊಳ್ಳಿ ಆಯಿಲಲ್ಲಿ. ನೋಡಿ, ಇವಾಗ ಟೊಮೆಟೊ ಇವಾಗ ಮತ್ತೆ ಉಲ್ಟಾ ಹಾಕ್ತಿದ್ದೀನಿ. ಮೀಡಿಯಮ್ ಅಂದರೆ 70% ಅಷ್ಟೇ ಬಾಯ್ಲ್ ಮಾಡ್ಕೋಬೇಕು. ಫುಲ್ 100% ಬಾಯ್ಲ್ ಮಾಡಬೇಕು ಅಂತ ಏನಿಲ್ಲ ಟೊಮೆಟೊ. ಇವಾಗ ಉಲ್ಟಾ ಹಾಕಿದ್ದೀನಿ. ಇದು ಒಂದು 2 to 3 minutes ಹೀಗೆ ಬಾಯ್ಲ್ ಆಗಬೇಕು. ಟೊಮೆಟೊ ನೋಡಿ ಇವಾಗ ಆಲ್ಮೋಸ್ಟ್ ಈ ಥರ ಬಾಯ್ಲ್ ಆಗಿದೆ. ಬ್ಯಾಕ್ ಸೈಡಲ್ಲಿ ನೋಡಿ ಈ ಥರ ಬಾಯ್ಲ್ ಆಗಿದೆ. ಆಯಿಲಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ, ಕಟ್ ಮಾಡಿ ಇಟ್ಕೊಂಡಿರೋದು. ಇದು ಅಷ್ಟೇ, ಇದೆಲ್ಲಾನು ಫ್ರೈ ಮಾಡಿ ಮತ್ತೆ ಆರಿಸ್ಕೊಂಡು ರುಬ್ಕೋಬೇಕಾಗುತ್ತೆ. ಅದರಿಂದ ಎಲ್ಲಾನು 70% ಬಾಯ್ಲ್ ಆದರೆ ಸಾಕು. ಅರಿಶಿನ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಹಾಕಿ ಫ್ಲೇಮ್ ಕಡಿಮೆ ಇಟ್ಕೊಳ್ಳಿ. ಇವಾಗ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿದಾಗ, ಇಲ್ಲಾಂದರೆ ತಳ ಹಿಡ್ಕೊಳ್ಳುತ್ತೆ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಹಸಿ ವಾಸನೆ ಹೋಗೋ ತನಕ. ಧನಿಯಾ ಮತ್ತು ಖಾರದ ಪುಡಿದು. ಶುಂಠಿ ಬೆಳ್ಳುಳ್ಳಿನೂ ಹಾಕ್ಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. ನಾನಿವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ನಾನು ಎರಡು ಹಾಕ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ಲಾಸ್ಟಲ್ಲಿ ತೆಂಗಿನಕಾಯಿ ಮತ್ತು ಉಪ್ಪು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ತಣ್ಣಗಾದ್ಮೇಲೆ ಮಿಕ್ಸಿಯಲ್ಲಿ ರುಬ್ಕೋಬೇಕಾಗುತ್ತೆ. ಈ ಸ್ಟೇಜಲ್ಲಿ ಉರಿ ಸಣ್ಣ ಇಟ್ಕೊಳ್ಳಿ, ಇಲ್ಲಾಂದರೆ ಅಡಿಗಡೆ ಹಿಡಿಯುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಪುಡಿ ಎಲ್ಲ ಬಂದು ಅಡಿ ಹಿಡಿಯುತ್ತೆ. ಅದರಿಂದ ನಾನು ಸಿಮ್ ಸಣ್ಣ ಮಾಡಿದ್ದೀನಿ, ಸ್ಟವ್ ಸಣ್ಣ ಮಾಡಿದ್ದೀನಿ, ಸಿಮ್ಮಲ್ಲಿ ಇಟ್ಟಿದ್ದೀನಿ. ಇವಾಗ ಈ ಸ್ಟೇಜಲ್ಲಿ ಬಂದಿದೆ ನೋಡಿ, ಎಲ್ಲಾನು ಟೊಮೆಟೊ ಕೂಡ ಈ ಥರ ಬಾಯ್ಲ್ ಆಗಿದೆ, ಈರುಳ್ಳಿ ಕೂಡ ಬಾಯ್ಲ್ ಆಗಿದೆ, ಎಲ್ಲ 70% ಆಗೋ ಥರ ಆಗಿದೆ, ಆ ಸ್ಟೇಜಲ್ಲಿ ಆಗಿದೆ. ಇವಾಗ ತೆಂಗಿನಕಾಯಿ ಆ್ಯಡ್ ಮಾಡ್ತಾ ಇದ್ದೀನಿ, ಎತ್ತಿಟ್ಕೊಂಡಿರೋದು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ. ನಾನು 5 ಟೊಮೆಟೊ ತೊಗೊಂಡಿರೋದು. ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಲಿ ತೆಂಗಿನಕಾಯಿ ಕೂಡ, ಯಾಕಂದರೆ ಬೇಸಿಗೆ ಕಾಲದಲ್ಲೂ ಕೂಡ ಇಟ್ಟರು ಕೂಡ ಹಾಳಾಗಬಾರ್ದು ಸಾಂಬಾರು, ಆ ಕಾರಣಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಇಡ್ಲಿಗೆ ದೋಸೆಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು, ಟ್ರೈ ಮಾಡಿ ನೋಡಿ. ಇವಾಗ ಆಲ್ಮೋಸ್ಟ್ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಲಾಸ್ಟಲ್ಲಿ ನನಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡಿ ನಾನು ಹಾಕೊಳ್ತಾ ಇದ್ದೀನಿ. ಬೇಕು ಅಂದರೆ ನೋಡಿಕೊಂಡು ಲಾಸ್ಟಲ್ಲಿ ಮಸಾಲ ರುಬ್ಬಿ ಸಾಂಬಾರು ರೆಡಿ ಮಾಡ್ತೀರಲ್ಲ, ಇದು ರುಬ್ಬಿ ಆದಮೇಲೆ ಸಾಂಬಾರಿಗೆ ರೆಡಿ ಮಾಡ್ತೀರಲ್ಲ, ಅವಾಗ ನೋಡ್ಕೊಂಡು ಹಾಕೊಳ್ಳಿ. ಇವಾಗ ನಾನು ಸ್ಟವ್ ಆಫ್ ಮಾಡ್ತೀನಿ. ಎಲ್ಲ ರೆಡಿಯಾಗಿ ಬಂದಿದೆ. ಮಸಾಲೆ ಆರಬೇಕು, ಆರಕ್ಕೆ ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ರುಬ್ಕೋಬೇಕು. ತುಂಬ ನೈಸಾಗಿ ಬೇಡ, ಒಂದು ಮೀಡಿಯಮ್ ಆಗಿ ತರಿ ತರಿಯಾಗಿರಲಿ, ಆವಾಗನೇ ಆ ಸಾಂಬಾರು ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಿದ್ದೀನಿ, ಆರಕ್ಕೆ ಬಿಡ್ತೀನಿ. ಆಮೇಲಿಂದು ನೆಕ್ಸ್ಟ್ ಹೇಗೆ ಮಾಡೋದಂತ ಪ್ರೋಸೆಸ್ ತೋರಿಸ್ಕೊಡ್ತೀನಿ.
ಸ್ಟವ್ ಆನ್ ಮಾಡಿದ್ದೀನಿ, ಎಣ್ಣೆ ಹಾಕಿಟ್ಟಿದ್ದೀನಿ, ಎತ್ತಿಟ್ಕೊಂಡಿರೋದು ಬ್ಯಾಲೆನ್ಸ್ ಎಣ್ಣೆ 5 ಟೇಬಲ್ ಸ್ಪೂನಲ್ಲಿ. ಇದಕ್ಕೆ ಇವಾಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕಿದ್ದೀನಿ, ಜೊತೆಗೆ ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ. ಜೀರಿಗೆ ರುಬ್ಬಕ್ಕೆ ಬೇಕಾದರೂ ಹಾಕೋಬೋದು, ನಾನು ಹಾಕ್ಕೊಂಡಿಲ್ಲ ರುಬ್ಬೋದಕ್ಕೆ. ಆಮೇಲಿಂದ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ, ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಡ್ ಮಾಡಿ ನಮಗೆ ನೀರು ಎಷ್ಟು ಬೇಕು ಅಂತ ನೋಡಿ ಕನ್ಸಿಸ್ಟೆನ್ಸಿಗೆ ದೋಸೆ ಇಡ್ಲಿ ತಿನ್ನೋ ಥರ ಹಾಕ್ಕೊಳ್ಳಿ. ಇವಾಗ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಜಾರಿಗೆ ಹಾಕಿ ಈ ಥರ ಹಾಕ್ತಾಯಿದ್ದೀನಿ. ತುಂಬ ತಿಕ್ಕು ಇರಬಾರ್ದು ಸಾಂಬಾರು, ಹಾಗಂತ ತುಂಬ ನೀರು ಇರಬಾರ್ದು, ಚೆನ್ನಾಗಿರಲ್ಲ ಅದು. ಫುಲ್ ಎಲ್ಲ ರೆಡಿ ಆದಮೇಲೆ ಸಾಂಬಾರು ಈ ಹದದಲ್ಲಿ ಇರಬೇಕು. ಅದಕ್ಕೆ ಇನ್ನೊಂದು ಸ್ವಲ್ಪ ನಾನು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇದು ಉಪ್ಪು ಎಲ್ಲ ನೋಡಿ ಕುದಿಯೋದಕ್ಕೆ ಬಿಟ್ಬಿಡಿ. ಚೆನ್ನಾಗಿ ಕುದೀಲಿ ಸಾಂಬಾರು. ಟೇಸ್ಟ್ ನೋಡಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಕೊಳ್ಳಿ. ಸ್ವಲ್ಪ ಉಪ್ಪು ಬೇಕು, ನಾನು ಉಪ್ಪು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ಎಲ್ಲ ಕರೆಕ್ಟಾಗಿದೆ. ನಾನಿವಾಗ ಇದು ನೊರೆ ಬರುತ್ತಲ್ಲ, ಈ ಥರ ನೊರೆ ಬರೋದೆಲ್ಲ ಹೋಗೋ ಥರ ಚೆನ್ನಾಗಿ ಕುದಿಸ್ತೀನಿ. ಕುದಿಸಿ ಮಿನಿಮಮ್ ಒಂದು 10 ನಿಮಿಷ ಆದರೂ ಕುದಿಲೇಬೇಕು. ಸ್ಟವ್ ಸಿಮ್ಮಿಂದ ಹೈ ಮಾಡ್ತಾ ಇದ್ದೀನಿ. ಹೈ ಮಾಡಿ ಕುದಿಯೋಕೆ ಇಡ್ತಾ ಇದ್ದೀನಿ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಬೇಕು, ಸಾಂಬಾರು ರೆಡಿ ಆಗುತ್ತೆ. ನೋಡಿದ್ರಲ್ಲ ಸಾಂಬಾರು ಹೇಗಿದೆ ಅಂತ, ನೀವು ಟ್ರೈ ಮಾಡಿ. ಹಾಗೆ ಇದ್ರ ಜೊತೆಗೆ ಇನ್ನೊಂದು ಟಿಪ್ಸು, ಇಡ್ಲಿನ ಹಾಗೆ ಕೈಯಲ್ಲಿ ಎತ್ತೋಕೆ ಬರೋ ಥರ ಒಂದು ಟಿಪ್ಸ್ ಇದೆ ನೋಡಿ. ಈ ಥರ ಹಿಂಗೆ ಎತ್ತಿದ್ರೆ ಕೈಯಲ್ಲಿ ನೀಟಾಗಿ ಎತ್ತಕ್ಕೆ ಬರುತ್ತೆ ಇಡ್ಲಿ ಇದೆ ಈ ಥರ. ಹೇಗೆ ಅಂತ ಅಂದರೆ, ಇಡ್ಲಿಗೆ ಫಸ್ಟು ಬಿಸಿ ನೀರು ಇಡ್ತೀರಲ್ವ ಕುಕ್ಕರಲ್ಲಿ, ಆವಾಗ ಇಡ್ಲಿ ಸೆಟ್ಗಳಿರುತ್ತಲ್ವ, ಅದನ್ನು ಎಂಟಿಯಾಗಿ ಇಡ್ಲಿಗೆ ನೀರು ಇಡ್ತೀವಲ್ಲ, ಆ ನೀರಲ್ಲಿ ಚೆನ್ನಾಗಿ ಹಾಗೆ ಕುದಿಬೇಕು. ಸುಮ್ಮನೆ ನಾರ್ಮಲ್ ಸೆಟ್ ಹೇಗೆ ಇಡ್ತೀವೋ ಆ ಥರ ಇಟ್ಟು ಕುದಿಸಿ, ಒಂದು ಇಡ್ಲಿ ನೀರು ಕುದಿಯೋ ತನಕ ಕುದಿಸಿ, ಆಮೇಲೆ ಇಡ್ಲಿನ ಹಾಕಿಡಿ. ನೋಡಿ, ಈ ಥರ ಬರುತ್ತೆ ನೀಟಾಗಿ, ಒಂದು ಸ್ವಲ್ಪನೂ ಅಡಿಗಡೆ ಹಿಡಿಯಲ್ಲ, ಸ್ಪೂನ್ ಅವಶ್ಯಕತೆ ಕೂಡ ಇರಲ್ಲ. ನೋಡಿ, ಎಲ್ಲ ಇಡ್ಲಿನೂ ನೀಟಾಗಿ ಬರುತ್ತೆ. ನೋಡಿ, ಒಂದೊಂದು ಇಡ್ಲಿಲೂ ಕೂಡ ಸ್ವಲ್ಪನೂ ಕೆಳಗೆ ಹಿಡಿದಿರಲ್ಲ. ನೆಕ್ಸ್ಟ್ ಅದೇ ಇದರಲ್ಲೇ ಮತ್ತೆ ನಾವು ಹಿಟ್ಟು ಹಾಕಿಟ್ಟರು ಕೂಡ ನೆಕ್ಸ್ಟು ಹಿಡಿಯಲ್ಲ. ನೀವು ಟ್ರೈ ಮಾಡಿ. ಇದೊಂದು ಟಿಪ್ಸು ನಿಮಗೆ ಕೊಡೋಣ ಅಂತ ಕೊಡ್ತಾ ಇದ್ದೀನಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಧನ್ಯವಾದಗಳು.